D J.
ಈ ಭಾಗದಲ್ಲಿ ಇಷ್ಟಕ್ಕೆ ಒಬ್ಬ ಗಂಡ ಭಾಗ ಪ್ರಪಂಚದ ಆಚರಣೆ ಮಾಡಾಯಿತು. ಈ ಶುಭ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತನ್ನು ಹೇಳಲು ನಾನು ಆಶಿಸ್ತೇನೆ. ಸ್ನೇಹಿತರೆ, ಒಂದು ದೇಶವನ್ನು ಕಟ್ಟಬೇಕಂದ್ರೆ, ನಿರ್ಮಾಣ ಮಾಡಬೇಕಂದ್ರೆ ಕಾರ್ಮಿಕರು ಅವರ ದುಡಿಮೆ ಎಂದೆಂದೂ ಅಗತ್ಯ. ಅದೇ ರೀತಿಯಲ್ಲಿ ಒಂದು ಕುಟುಂಬವನ್ನು ನಿರ್ಮಾಣ ಮಾಡಿ ವ್ಯವಸ್ಥಿತವಾದ ರೀತಿಯಲ್ಲಿ ಆ ಕುಟುಂಬವನ್ನು ಅಭಿವೃದ್ಧಿ ಮಾಡಬೇಕಂದ್ರೆ ಮಹಿಳೆಯರ ಪಾತ್ರ ಹೆಚ್ಚು. ಹಾಗಂತೂ ಮನಸ್ಸಿನಲ್ಲಿ ಇಟ್ಟುಕೊಂಡು ನಮ್ಮ ಕರ್ನಾಟಕ ರಕ್ಷಣಾ ಯುವ ಪಡೆಯ ರಾಜ್ಯಾಧ್ಯಕ್ಷರು ಹಾಗೂ Shrutika Women's and Children's Welfare Trust ನ ವ್ಯವಸ್ಥಾಪಕ ಟ್ರಸ್ಟಿಯಾದಂತಹ ಡಾಕ್ಟರ್ ಸತೀಶ್ ಅವರು ಎಸ್ ಸಿ ಎಸ್ ಟಿ ಕಾರ್ಮಿಕರಿಗೋಸ್ಕರ ಹಾಗೂ ಮಹಿಳೆಯರಿಗೋಸ್ಕರ ಒಂದು ವೇದಿಕೆಯನ್ನು ನಾವು ಸ್ಥಾಪನೆ ಮಾಡಿ ಅವರ ಸಮಸ್ಯೆಗಳಿಗೆಲ್ಲ ನಾವು ಪರಿಹಾರ ಕಾಣಬೇಕು, ಅವರ ಕುಂದುಕೊರತೆಗಳನ್ನೆಲ್ಲ ತಿಳ್ಕೊಂಡು ಅವರಿಗೆ ಒಳ್ಳೆಯದನ್ನು ಮಾಡಬೇಕು ಎಂಬ ಒಂದು ಮಹಾ ಉದ್ದೇಶದಿಂದ ಈ ಒಂದು ವೇದಿಕೆಯನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ. ನಾಮಫಲಕವನ್ನು ಕೂಡ ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಶ್ರೀಮತಿ ಭಾಗ್ಯ ಮೇಡಮ್ ಅವರು ನಮ್ಮ ಸಂಘಟನೆಯ ಗೌರವ ಅಧ್ಯಕ್ಷೆಯಾಗಿ ನಾಮಕರಣ ಮಾಡಿಕೊಂಡಿದ್ದಾರೆ. ಈ ಶುಭ ಅದೇ ರೀತಿ ಇನ್ನೊಬ್ರು ವಿಶ್ವ ಇನ್ನು ಉಳಿದಂತ ಮೇಡಮ್ಗಳ ಹೆಸರು ನನಗೆ ಗೊತ್ತಿಲ್ಲ. ಒಬ್ರು ಹಿಂದೆ ಇದ್ದಾರೆ, ಆಶಾರಾಣಿ ಅಂತೇಳಿ. ಎಲ್ಲಾ ಕಾರ್ಯಕ್ಕೂ ಅವರೇ ಮೂಲ ಕಾರಣ, ಸಪೋರ್ಟ್ ಆಗಿ ನಮ್ಮ ಅಧ್ಯಕ್ಷ ಜೊತೆ ಇದ್ದಾರೆ. ಈ ಸಂದರ್ಭದಲ್ಲಿ ನಿಮ್ಗೆ ಹೇಳ್ತಾ ಇರೋದು ಏನಂದ್ರೆ, ನಿಮ್ಮ ಸಮಸ್ಯೆಗಳು ಸಮಸ್ಯೆಗಳು ಇದ್ರೆ ಮಾತ್ರ ಅದು ಬದುಕು. ಸಮಸ್ಯೆ ಇಲ್ಲ ಅಂದ್ರೆ ಅದು ಬದುಕೇ ಅಲ್ಲ. ಎಲ್ಲದಕ್ಕೂ ಪೊಲೀಸೇ ಬರ್ಬೇಕು, ಕಾನೂನು ಲಾಯರ್ಗಳು ಬರ್ಬೇಕಂತ ಏನಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಧೈರ್ಯ ಇರಬೇಕು. ಯಾವುದೇ ಸಮಸ್ಯೆ ಇದ್ರೂ ಕೂಡ ಅದನ್ನು ಜೀರ್ಣ ಮಾಡಿಕೊಂಡು ಎಲ್ಲಿ ಯಾವ ಫೋರಮ್ ಹೇಳ್ಬೇಕು, ಯಾವ ಸ್ಟೇಷನ್ ಅಲ್ಲಿ ಹೇಳ್ಬೇಕು, ಯಾವ ಕೋರ್ಟ್ ಅಲ್ಲಿ ಹೇಳ್ಬೇಕು ಎಂಬ ಒಂದು ಮನೋಧೈರ್ಯ, ಒಂದು ಜನರಲ್ ನಾಲೆಜ್ ನಿಮಗೆ ಇರಬೇಕು.
ಏನಾದ್ರು ಸ್ಟೇಷನ್ಗೆ ಹೋಗ್ತಾರೆ, ಅಲ್ಲಿ ಸರಿಯಾದ ಸರಿಯಾಗಿ ಇದ ನೆನಪು ಬರ್ತಾ ಇಲ್ಲ ಅವರು ಪೊಲೀಸ್ ಸ್ಟೇಷನ್. ಅದಕ್ಕೆ ಸರ್ ನಾವು ಏನ್ ಮಾಡ್ತಾ ಇದ್ದೀವಿ ಅಂದ್ರೆ, ಇಲ್ಲಿ ಒಂದು ಸಂಘಟನೆ ಮಾಡಿ ಎಲ್ಲಾ ಮಹಿಳೆಯರಿಗೂ ಒಂದು ಶಿಕ್ಷಣ ಕೊಡುವಂತ ವಿನಂತಿ ಮಾಡ್ತಾ ಇದ್ದೀವಿ. ಅದಕ್ಕೆ ಎಸ್ ಸಿ ಎಸ್ ಟಿ ಮತ್ತು ಮಹಿಳಾ ವೇದಿಕೆ ಅಂತ ಒಂದು ಹೆಸರು ಮಾಡಿದ್ದೀವಿ.
ಹಾ, ಹೇಳಿ ಮೇಡಮ್.
ಎಲ್ಲರಿಗೂ ಜೈ ಭೀಮ್, ಜೈ ಭೀಮ್ ಹೇಳಿ.
ಜೈ ಭೀಮ್.
ಹಾ, ಅಂಬೇಡ್ಕರ್ ಸಂಘ ಅಂದ್ರೆ ಅದು ಪ್ರತಿಯೊಬ್ರು ಮಹಿಳೆಗೂ ಮಕ್ಕಳಿಗೂ ಎಲ್ಲಾರ್ಗೂ ಸಂಬಂಧಪಟ್ಟಂಗೆ ಅದು ನಮ್ಮ ಹಕ್ಕು. ಎಲ್ಲ ಮಕ್ಕಳಿಗೂ ಇವತ್ತು ಬುಕ್ ಏನ್ ಹಂಚಿದ್ದಾರೆ, ಎಲ್ಲ ಪ್ರತಿಯೊಬ್ರು ಮಕ್ಕಳು ಇದ್ರ ಬಗ್ಗೆ ತಿಳ್ಕೊಬೇಕು. ಹಂಗೆ ಸರ್ ಹೇಳಿದ್ರು ಮಹಿಳಾ ಬಗ್ಗೆ, ಮಹಿಳೆಯರು ಯಾರಿಗೂ ಯಾರಿಗಿಂತನೂ ಕಮ್ಮಿ ಇಲ್ಲ. ನಮ್ ಪ್ರಾಬ್ಲಮ್ ಎಲ್ಲಿ ಹೋದ್ರೂ ಸ್ಟೇಷನ್ ಅಲ್ಲೂ ಸಹ ಯಾರು ಮರ್ಯಾದೆ ಕೊಡೋದಿಲ್ಲ, ಪೊಲೀಸರು ಹಂಗೆ ಇರ್ತಾರೆ. ಅದಕ್ಕೆ ಬೇಕು ನಮ್ಗೆ ಈ ಸಂಘ. ಅಂಬೇಡ್ಕರ್ ಅಂದ್ರೆ ಶಕ್ತಿ, ಶಕ್ತಿ ಅಂದ್ರೆ ನಾವೆಲ್ಲರೂ ಸೇರಿದ್ರೆ ಅದು ದೊಡ್ಡ ಶಕ್ತಿ ಆಗುತ್ತೆ. ಪ್ರತಿ ಒಂದು ಮಕ್ಕಳಿಗೂ ಮಹಿಳೆಯರಿಗೂ ಈ ಸಂಘಟನೆ ಬಂದ್ಬಿಟ್ಟು ಎಲ್ಲರಿಗೂ ಹೆಲ್ಪ್ ಮಾಡ್ತೀವಿ. ಯಾರಿಗೆ ಕಷ್ಟ ಅಂದ್ರು ಧೈರ್ಯವಾಗಿ ಬಂದ್ಬಿಟ್ಟು ನಮ್ ಸತೀಶ್ ಸರ್ ಇದ್ದಾರೆ, ಭಾರತಿ ಮೇಡಮ್ ಇದ್ದಾರೆ, ಇವ್ರ ಹತ್ರ ನಿಮ್ ಕಷ್ಟ ಸುಖಗಳೆಲ್ಲ ಹೇಳ್ಕೊಳ್ಬೋದು. ಅದೇ ತರನೇ ಎಲ್ಲಾರು ಸ್ಪಂದಿಸ್ಬೇಕು, ನಾವು ಸ್ಪಂದ- ಸ್ಪಂದಿಸ್ತೀವಿ. ಎಲ್ಲರಿಗೂ ಜೈ ಭೀಮ್, ಧನ್ಯವಾದಗಳು.
ಜೈ ಭೀಮ್. ಇವತ್ತು ಒಂದು ಕಾರ್ಯಕ್ರಮ ನಾವು ನಡೀತಾ ಇದ್ವಿ ಲೇಡೀಸ್ಗೋಸ್ಕರ. ಇದು ಅಂಬೇಡ್ಕರ್ ಸಂಘದಲ್ಲಿ ಲೇಡೀಸ್ಗೆ ಏನಂದ್ರೆ ಪ್ರಾಬ್ಲಮ್ ಇದ್ರೆ ನಮ್ಮ ಹತ್ರ ಬರ್ಬೋದು, ನಾವು ಹೆಲ್ಪ್ ಮಾಡ್ತೀವಿ ಅವ್ರಿಗೆ. ಕಷ್ಟ ಸುಖ ಏನಿದ್ರೆ ನಮ್ಮ ಲೇಡೀಸ್ ಅವರು
ಮಹಿಳೆಯರಿಗೆಲ್ಲ ಶಿಕ್ಷಣ ಕೊಡೋದಕ್ಕೋಸ್ಕರ ನಾವು ಇರ್ತಾ ಇದ್ದೀವಿ.
ಅದೇ ಅವ್ರಿಗೋಸ್ಕರ ಇದು ಸಂಘ. ಲೇಡೀಸ್ಗೋಸ್ಕರ ಏನಿದ್ರೆ ಅವ್ರಿಗೆ ಏನ್ ತೊಂದರೆ ಇದ್ರೆ ನಮ್ಮ ಹತ್ರ ಬರ್ಬೋದು, ನಾವು ಅವ್ರಿಗೆ ಹೆಲ್ಪ್ ಮಾಡ್ತೀವಿ.
ನಾವು ಈ ಸಂಘಟನೆ ಬಗ್ಗೆ ಏನ್ ಹೇಳಿದೆ ಅಂದ್ರೆ, ತುಂಬಾ ಮಹಿಳೆಯರು ಈ ಸಂಘಟನೆಯಲ್ಲಿ ಮೆಂಬರ್ ಆಗಿದ್ದಾರೆ. ನಮ್ಮ ದಲಿತವರಿಗೆ ಏನೇನು ಅನುಕೂಲ ಆಗ್ಬೇಕು ಅವ್ರ ಅರ್ಜಿ ಕೊಟ್ಟು ಅವರು ಕಷ್ಟ ಸುಖಗಳು ನಮ್ಮ ಸಂಘಟನೆ ಕಡೆಯಿಂದ ಒಂದು ಹೆಲ್ಪ್ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಮಹಿಳಾ ಕಡೆಯಿಂದ ನಮ್ಮ ಭಾರತಿ ಮೇಡಮ್ ಅವರು, ನಮ್ಮ ಸತೀಶ್ ಸಾಹೇಬರವರು ಹೆಲ್ಪ್ ಮಾಡ್ತಾರೆ. ಇನ್ನೂ ಸಂಘಟನೆ ಬೆಳೆಸಬೇಕು ಅಂತ ನಾನು ನಮ್ಮ ಸ- ಸಂಘಟನಾ ಮೇಡಮ್ ಅವ್ರಿಗೆ, ಸತೀಶ್ ಸಾಹೇಬ್ರವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತೀನಿ. ತುಂಬ.
ಗೌರವಾಧ್ಯಕ್ಷ, ಒಂದು ವಿಶ್ವ ಮಹಿಳೆಯರ ದಿನಾಚರಣೆ ಶುಭಾಶಯ ಹೇಳ್ಬಿಡ್ರಿ ಎಸ್ ಸಿ ಎಸ್ ಟಿ ಕಾರ್ಮಿಕರ ಮತ್ತು ಮಹಿಳೆಯರ ವೇದಿಕೆಗೆ. ಬನ್ನಿ ಬನ್ನಿ ಇರಿ.
ಇದು ಬಹಳ ಉತ್ತಮವಾದ ಚಿಂತನೆಯಿಂದ ಡಾಕ್ಟರ್ ಸತೀಶ್ ಅವರ ಹೆಂಡತಿಯವರಂತ ಭಾರತಿಯವರ ನೆರವಿನಿಂದ ಈ ಒಂದು ಸಂಘಟನೆಯನ್ನು ಅವರು ಕಟ್ಟಿದ್ದಾರೆ, ಎಸ್ ಸಿ ಎಸ್ ಟಿ ಕಾರ್ಮಿಕರು ಮತ್ತು ಮಹಿಳಾ ವೇದಿಕೆ. ಇದರ ಮೂಲಕ ಈ ಈ ಕ್ಷೇತ್ರದಲ್ಲಿರುವ ಎಲ್ಲಾ ಜನರಿಗೆ ಏನೇ ಲೇಡೀಸ್ಗಳಿಗೆ ವಿಶೇಷವಾಗಿ ಏನೋ ಸಮಸ್ಯೆ ಇದ್ರೆ ಬಗೆಹರಿಸಿ ಅವ್ರಿಗೆ ಕುಂದು ಕೊರತೆಗಳಿಗೆ ಒಂದು ಪರಿಹಾರ ಕಾಣಲು ಹೊರಟಿದ್ದಾರೆ. ಇದು ಬಹಳ ಯಶಸ್ವಿಯಾಗಿ ನಡೀತದೆ. ಜನರು ಇದಕ್ಕೆಲ್ಲ ಬೆಂಬಲ ಕೊಟ್ಟು ಸ- ಸದಸ್ಯರಾಗಬೇಕು. ಇದನ್ನು ಬಹಳ ಅಚ್ಚುಕಟ್ಟಾಗಿ ನಡೆಸ್ಬೇಕೆಂದೇಳಿ ತೀರ್ಮಾನ ಮಾಡಿದ್ದಾರೆ. ಆ ಒಂದು ಉದ್ದೇಶ ಈಡೇರಲಿ ಎಂದೇಳಿ ಭಗವಂತನು ಮತ್ತು ಡಾಕ್ಟರ್ ಅಂಬೇಡ್ಕರ್ನ ಪ್ರಾರ್ಥನೆ ಮಾಡಿ ನಾನು ಅವ್ರಿಗೆ ಹಾರೈಸ್ತೀನಿ.
ಕೊಡ್ತಾರೆ. ಏನಾದ್ರೂ ಗಂಡ ಹೊಡೆದ್ರು ಏನಾದ್ರೂ ಸ್ಟೇಷನ್ಗೆ ಹೋಗ್ತಾರೆ, ಅಲ್ಲಿ ಆ, ಸರಿಯಾದ ಸರಿಯಾಗಿ ಇದ ವೆಲ್ಫೇರ್ ಬರ್ತಾ ಇಲ್ಲ ಅವರು ಪೊಲೀಸ್ ಸ್ಟೇಷನ್. ಅದಕ್ಕೆ ಸರ್ ನಾವು ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ಇಲ್ಲಿ ಒಂದು ಸಂಘಟನೆ ಮಾಡಿ ಎಲ್ಲಾ ಮಹಿಳೆಯರಿಗೂ ಒಂದು ಶಿಕ್ಷಣ ಕೊಡುವಂತ ವಿನಂತಿ ಮಾಡ್ತಾ ಇದ್ದೀವಿ. ಅದಕ್ಕೆ ಎಸ್ ಸಿ ಎಸ್ ಟಿ ಮತ್ತು ಮಹಿಳಾ ವೇದಿಕೆ ಅಂತ ಒಂದು ಹೆಸರು ಕೂಡ ಮಾಡಿದ್ದೀವಿ.